ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರುತ್ತಾ, ಶ್ರೀ ಚಿತ್ತರಗಿ ವಿಜಯ ಮಹಾಂತೇಶ ಹಾಗೂ ಮುರ್ತುಜಾ ಖಾದ್ರಿ ಅವರನ್ನು ಹಾಗೂ ತಾಯಿ ಬನಶಂಕರಿ ಮಾತೆ ಹಾಗೂ ಶ್ರೀ ಕೂಡಲ ಸಂಗಮನಾಥನ ಸ್ಮರಿಸುತ್ತಾ, ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಬಸವರಾಜ್ ಶಿವಪ್ಪ ಜಾಲಿಹಾಳ್. ಇದೇ ದಿನಾಂಕ 5/1/2025ರಂದು ಜರುಗಲಿರುವ ಇಳಕಲ್ ಕೋಆಪರೇಟಿವ್ ಅರ್ಬನ್ ಬ್ಯಾಂಕಿನ ಸಾಮಾನ್ಯ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದು ಹಾಗೂ ನನ್ನ ಸಹೋದರರಾದ ಪಾಟೀಲ್ ವಿಶ್ವನಾಥ್ ವೀರಭದ್ರಗೌಡ ಪಾಟೀಲ್ ಅವರೂ ಕೂಡ ಸ್ಪರ್ಧೆ ಸಾಮಾನ್ಯ ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು ಇರುತ್ತದೆ. ಆದ ಕಾರಣ ದಯವಿಟ್ಟು ಇಳಕಲ್ ಕೋಆಪರೇಟಿವ್ ಅರ್ಬನ್ ಬ್ಯಾಂಕಿನ ಗೌರವಾನ್ವಿತ ಎಲ್ಲ ಷೇರುದಾರ ಬಾಂಧವರು ನಮಗೆ ಅವಕಾಶ ಮಾಡಿಕೊಟ್ಟು ತಮ್ಮ ಸೇವೆಯನ್ನು ಮಾಡಲು ಅವಕಾಶವನ್ನು ಮಾಡಿಕೊಡ್ಬೇಕಂತ ಕೇಳ್ಕೊತೀನಿ. ಮತ್ತು ಎಲ್ಲ ಷೇರುದಾರರಲ್ಲಿ ನನ್ನ ಅನುಕ್ರಮ ನಂಬರ್ 17 ಹಾಗೂ ನನ್ನ ಗುರುತು ಬೆಲ್ಟ್ ಚಿಹ್ನೆಯಾಗಿದ್ದು, ನನ್ನ ಸಹೋದರರಾದ ಪಾಟೀಲ್ ವಿಶ್ವನಾಥ್ ಅವರ ಗುರುತು ಬ್ರೆಡ್ ಇದ್ದು ಅವರ ಅನುಕ್ರಮ ನಂಬರ್ 23 ಇರುತ್ತದೆ. ಆದ ಕಾರಣ ಎಲ್ಲ ಷೇರುದಾರ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಮತದಾನ ಮಾಡಿ, ನಮಗೆ ಮತದಾನ ಮಾಡಿ ಆರಿಸಿ ತಂದು ತಮ್ಮ ಸೇವೆಯನ್ನು ಮಾಡಲು ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲ ಷೇರುದಾರ ಬಾಂಧವರಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಷೇರುದಾರರ ಬಾಂಧವರಲ್ಲಿ ಕೇಳಿಕೊಳ್ಳುವುದೆಂದರೆ, ಮತದಾನದ ದಿನಾಂಕ 5/1/2025, ಸ್ಥಳ SVM school ಪ್ರೌಢಶಾಲೆ, ಕಂಟಿ ಸರ್ಕಲ್ ಆಗಿರುವುದರಿಂದ ಬೆಳಗ್ಗೆ 9ರಿಂದ ಸಾಯಂಕಾಲ 4 ಗಂಟೆವರೆಗೆ ಮತದಾನ ಇರುತ್ತದೆ. ದಯವಿಟ್ಟು ಎಲ್ಲ ಷೇರುದಾರ ಬಾಂಧವರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಮತದಾನ ಮಾಡಿ ನಮ್ಮ ಗೆಲುವಿಗೆ ಕಾರಣೀಭೂತರಾಗಬೇಕು, ನಮಗೆ ತಮ್ಮ ಸೇವೆ ಮಾಡಲು ಅವಕಾಶ ಕೊಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.